ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸುಶಾಂತ್ ಕೆಂಡಾಮಂಡಲ ಆಗ್ತಿದ್ದಾನೆ. ಸಾವಿತ್ರಿ ಅವರು ಬಿಗ್ ಶಾಕ್ ಕೊಡ್ತಿದ್ದಾರೆ ಅಮ್ಮುಗೆ. ಹಾಗಾದ್ರೆ ಇಲ್ಲಿ ಆರಾಧನಾ ಏನಾಯಿತು? ಮನೆ ರಣರಂಗವಾಯಿತು. ಈ ಕಡೆ ಆರಾಧನಾ ಮೇಲೆ ಕೆಂಡೋ ಕಾರ್ದ ಸುಶಾಂತ್ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ನ ಮಹೇಶ್ ಅವರು ಕರ್ಕೊಂಡು ಕೆಳಗಡೆ ಬರ್ತಾರೆ. ಅದಕ್ಕೆ ಸರಿಯಾಗಿ ಇಲ್ಲಿ ಆರಾಧನಾ ಕೂಡ ರೇಷ್ಮಾಗೆ ಬುದ್ಧಿ ಹೇಳ್ತಿದ್ದಾಳೆ, ಬುದ್ಧಿ ಕಲಿಸ್ತಿದ್ದಾಳೆ. ಯಾಕೆ ಲೂಸ್ ಮೋಷನ್ಗೆ ಹೋಗಬೇಕು ಅನ್ನಿಸ್ತದೆ. ಅದನ್ನೇ ಹೇಳೋದು, ನನ್ನ ಗಂಡನ ತಂಟೆಗೆ ಬಂದರೆ ಖಂಡಿತ ಸುಮ್ಮನೆ ಬಿಡೋದಿಲ್ಲ ನಿನ್ನ ಅಂತ ಹೇಳ್ತಿದ್ದಾಗೆ ಈ ಕಡೆಗೆ ಸುಶಾಂತ್ಗೆ ಶಾಕ್ ಆಗ್ತದೆ. ನೋಡ್ದ ಆರಾಧನೆ ಏನೂ ಮಾಡೋದೇ ಇಲ್ಲ ಅಂತ ಹೇಳಿದ್ರೆ, ಆದರೆ ಇವಾಗ ಏನು ಮಾತಾಡ್ತಿದ್ದಾಳೆ ಅಂತ ಕೇಳಿಸ್ಕೊಳ್ಳಿ ಅಂತ ಮಹೇಶ್ ಕೂಡ ಹೇಳ್ತಿದ್ದಾರೆ. ಈ ಕಡೆ ಆರಾಧನಾ, ನೀನು ಹಳೆ ಗರ್ಲ್ ಫ್ರೆಂಡ್, ಮೊದಲು ನೀನು ನನ್ನ ಗಂಡ ಪ್ರೀತಿ ಮಾಡಿರ್ಬೋದು, ನೀನು ಲವರ್ ಆಗಿರಬಹುದು, ಆದರೆ ಇವಾಗ ನಾನು ಅವ್ರ ಹೆಂಡತಿ. ನನ್ನ ಮುಂದೆ ನೀನು ಹೇಗೇಗೋ ನನ್ನ ಗಂಡನ ಮೇಲೆ ಆಡಿದ್ರೆ ಅದನ್ನೆಲ್ಲ ನೋಡ್ಕೊಂಡು ನಾನು ಸುಮ್ಮನಿರ್ತೀನಿ ಅಂತ ಅಂದ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ರೆ, ಹಾಗಿದ್ರೆ ಏನು ಮಾಡ್ದೆ ನೀನು ನನಗೆ ಅಂತ ಕೇಳ್ತಿದ್ರೆ, ಏನೂ ಇಲ್ಲ, ಜಸ್ಟ್ ಇದು ಟ್ರೈಲರ್ ಅಷ್ಟೇ, ಇದಕ್ಕಿಂತ ತುಂಬಾ ಪ್ಲ್ಯಾನ್ಸ್ ಐಡಿಯಾಸ್ ನನ್ನ ಹತ್ರ ಇದೆ. ನಿನಗೆ ಲೂಸ್ ಮೋಷನ್ ಟ್ಯಾಬ್ಲೆಟ್ಸ್ ಹಾಕಿದ್ದೀನಿ, ಇದು ಸ್ಯಾಂಪಲ್ ಅಷ್ಟೇ. ಇದೇ ರೀತಿ ನನ್ನ ಗಂಡನ ಮೇಲೆ ಕಣ್ಣು ಹಾಕಿದ್ರೆ ಖಂಡಿತ ನಿನ್ನ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಸುಶಾಂತ್ ಶಾಕ್ ಆಗ್ತದೆ. ನೋಡಿದ್ರೆ ಏನು ಮಾಡ್ದಾಳೆ ಆರಾಧನಾ ಅಂತ ಅಂತ ಮಹೇಶ್ ಅವರು ಮತ್ತಷ್ಟು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ದಾರೆ. ಈ ಕಡೆ ರೇಷ್ಮಾ ಅಂತೂ ಏನು ಏನು ಹೇಳಬೇಕು ನಿನಗೆ, ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಕೆಂಡ ಕಾರ್ತಾ ಇದ್ರೆ ಈ ಕಡೆ ಕೈಯನ್ನು ಹಿಡ್ಕೊಂಡು ನುಲ್ಸ್ಬಿಡ್ತಾಳೆ. ಇವತ್ತು ನೀನು ಕೆಲಸ ಮಾಡ್ತಿದ್ಯಾ ಅಲ್ವಾ, ಇದು ನನ್ನಿಂದಾನೇ ಸಿಕ್ಕಿದ್ದು. ನನ್ನ ಗಂಡನ ವಿಷಯಕ್ಕೆ ಬಂದರೆ ನಾನಂತೂ ಸುಮ್ಮನೆ ಬಿಡುವುದಿಲ್ಲ. ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು. ನನ್ನ ಗಂಡನ ಮೇಲೆ ಕಣ್ಣು ಹಾಕ್ಕೊಂಡು ಬಂದರೆ ಕಣ್ಗುಡ್ಡೆ ಕಿತ್ತು ಕೈ ಕೊಡಬೇಕಾಗುತ್ತೆ. ಇದಕ್ಕಿಂತ ತುಂಬ ಐಡಿಯಾಸ್ ಇದೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಸುಶಾಂತ್ ಕೆಂಡ ಕಾರ್ತಿದ್ದಾನೆ. ಈ ಕಡೆ ಆರಾಧನಾ ಅವರ ಅಂತ ಕಿರ್ಚ್ಬಿಡ್ತಾನೆ. ತಕ್ಷಣ ಸಿಕ್ಕಾಕೊಂಡಲ್ಲಪ್ಪ ಅಂತ ಆರಾಧನಾ ಪೀಚಾಡ್ತಿದ್ರೆ ಅಷ್ಟರಲ್ಲಿ ಅಮ್ಮು, ಸಾವಿತ್ರಿ ಎಲ್ಲರೂ ಕೂಡ ಬರ್ತಾರೆ. ಏನ್ರಿ ಆರಾಧನಾ ಅವರ, ನಿಮಗೆ ಅಷ್ಟು ಬಗೆಯಿಂದ ನಿಮ್ಮನ್ನ ಕೂಡ ರೇಷ್ಮಾನ ಇಬ್ಬರನ್ನ ಕೂಡ ಕೂರಿಸಿ ಅಷ್ಟೆಲ್ಲ ಮಾತಾಡಿದೆ, ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ, ಎಲ್ಲ ಕೂಡ ಮುಗ್ದು ಹೋಗಿದೆ, ನನ್ನ ಮನಸ್ಸಲ್ಲಿ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ಅಷ್ಟು ಮಟ್ಟಿಗೆ ಅರ್ಥ ಮಾಡಿಸಿದ್ರು ಕೂಡ ಇನ್ನೂ ನೀವು ಇದೇ ರೀತಿ, ನೀವು ಇಷ್ಟು ಚೀಪ್ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಿದ್ರೆ, ಪ್ಲೀಸ್ ಸುಶಾಂತ್, ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ, ದಯವಿಟ್ಟು ನಾನು ನೀವು ಆ ರೀತಿ ಅಂದ್ಕೊಂಡಾಗಲ್ಲ ಅಂತ ಹೇಳೋಕೆ ಟ್ರೈ ಮಾಡ್ತಿದ್ದಾಳೆ. ನೀವು ಅಂದ್ಕೊಂಡಾಗ ರೇಷ್ಮಾ ಇಲ್ಲ, ರೇಷ್ಮಾ ನಿಮ್ಮ ಜೊತೆ ತುಂಬ ಮಿಸ್ಬಿಹೇವ್ ಮಾಡ್ತಿದ್ದಾರೆ, ನಿಮ್ಮನ್ನು ಬೀಳಿಸ್ಕೋಬೇಕು ಅಂತ ಟ್ರೈ ಮಾಡ್ತಿದ್ದಾಳೆ, ನೀವು ನಂಬ್ತಿದ್ರೆ ಅಷ್ಟೇ ಅವಳನ್ನ, ಆದರೆ ಅವಳು ತುಂಬಾ ಖತರ್ನಾಕಿದ್ದಾಳೆ ಅಂತ ಅರ್ಥ ಮಾಡಿಸ್ತಾ ಇದ್ರೆ ರೇಷ್ಮಾ ಬಗ್ಗೆ ನೀವು ಮಾತಾಡಬೇಡಿ ಅಂತ ಕೆಂಡ ಕಾರ್ತಿದ್ದಾರೆ. ಅಷ್ಟರಲ್ಲಿ ಸಾವಿತ್ರಿ ಅವ್ರು ಬರ್ತಾರೆ. ಏನಾಗ್ತದೆ ಏನು ಅಂದಾಗ ಈ ಕಡೆ ಮಹೇಶ್ ಅವರು, ಅದು ಈ ಆರಾಧನಾ ಹುಡುಗಿಗೆ ಲೂಸ್ ಮೋಷನ್ ಟ್ಯಾಬ್ಲೆಟ್ಸ್ ಹಾಕಿ ಲೂಸ್ ಮೋಷನ್ ಬರುವ ಹಾಗೆ ಆಗಿದ್ದಾಳೆ. ಇದು ಎಲ್ಲದಕ್ಕೂ ಕಾರಣ ಆರಾಧನಾ. ಅವಳಿಗೆ ಗಂಡನ ಮೇಲೆ ನಂಬಿಕೆ ಇಲ್ಲ, ಅದಕ್ಕೋಸ್ಕರ ಇಂಥ ಕೆಲಸ ಮಾಡಿದಾಳೆ ಅಂತ ಹೇಳ್ತಿದ್ದಾಗ ಈ ಕಡೆ ಸಾವಿತ್ರಿ ಅವರು ಹವಾಡ್ತಿದ್ದಾರೆ. ಏನು ಆರಾಧನಾ, ನಿನಗೆ ನನ್ನ ಮಗನ ಮೇಲೆ ನಂಬಿಕೆ ಇಲ್ವಾ? ನಂಬಿಕೆ ಇಲ್ಲದೆ ಇಷ್ಟೆಲ್ಲ ಮಾಡ್ತಿದ್ಯಾ? ನನ್ನ ಮಗನ ಮೇಲೆ ಅನುಮಾನ ಪಡ್ತಿದ್ಯಾ? ಎಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ಕೇಳ್ತಿದ್ರೆ ಈ ಕಡೆ ಅಮ್ಮು ತನ್ನ ಬ್ಯಾಟಿಂಗ್ನ ಶುರು ಮಾಡ್ಕೋತಾಳೆ. ಆರಾಧನಾ, ಈ ರೀತಿಯೆಲ್ಲ ಗಂಡ ಹೆಂಡತಿರ ನಡುವೆ ಅನುಮಾನ ಇರಬಾರ್ದು. ನನ್ನ ತಮ್ಮನ್ನೇ ಅನುಮಾನ ಪಡ್ತಾ ಇದೆಯಾ ನೀನು? ನನ್ನ ತಮ್ಮ ಏನು ಅಂತ ನಿನಗೆ ಗೊತ್ತಿಲ್ವಾ? ಈ ರೀತಿ ಅನುಮಾನ ಬಂದರೆ ನನ್ನ ತಮ್ಮ ಚೆನ್ನಾಗಿರ್ತಾನೆ ಅಂತ ಅಂದ್ಕೊಂಡಿದ್ಯಾ? ನಿಮ್ಮ ಸಂಸಾರ ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡಿದ್ರ ಅಂತ ಹೇಳ್ತಿದ್ದಾಗ ಈ ಕಡೆ ನನಗೋಸ್ಕರ ನೀವು ಯಾರೂ ಕೂಡ ಜಗಳ ಆಡಬೇಡಿ, ನಾನೇ ಇಲ್ಲಿಂದ ಹೋಗ್ಬಿಡ್ತೀನಿ ಅಂತ ರೇಷ್ಮಾ ಹೇಳ್ತಿದ್ದಾಳೆ. ಏನು ಆರಾಧನಾ, ಇಷ್ಟೊಂದೆಲ್ಲ ಡೌಟಾ? ಈ ರೀತಿ ಇದ್ದಿದ್ರೆ ನಾನು ಇಲ್ಲಿ ಇರ್ತಾನೆ ಇರಲಿಲ್ಲ. ದಯವಿಟ್ಟು ನೀನು ನಿನ್ನ ಗಂಡ ಚೆನ್ನಾಗಿರಿ, ನಾನು ಮಧ್ಯೆ ಬರುವುದಕ್ಕೆ ಇಷ್ಟಪಡುವುದಿಲ್ಲ. ಆದರೆ ನನಗೇನೂ ಕೂಡ ತಪ್ಪು ಮಾಡಿಲ್ಲ, ವಿನಾಕಾರಣ ಇದನ್ನೆಲ್ಲ ಕೇಳೋ ಕರ್ಮ ನನಗೇನು ಅಂತ ಹೇಳಿ ಹೋಗ್ತಿದ್ದಾಳೆ. ಈ ಕಡೆ ಆರಾಧನ ಮೇಲೆ ಕಂಡಕಾರದ ಸುಶಾಂತ ರೇಷ್ಮಾ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳಿ ಹಿಂದೆನೇ ಹೋಗ್ಬಿಡ್ತಾನೆ. ನಂತರ ಮಹೇಶ್ ಅವ್ರು ಬಂದಿದ್ದೆ, ಅನುಮಾನ ಇರಬೇಕು, ಆದರೆ ಇಷ್ಟ ಅನುಮಾನ ಇರಬಾರ್ದು. ನಿಜ ಹೇಳಬೇಕು ಅಂದರೆ ಗಂಡನ ಮೇಲೆ ಅನುಮಾನನೇ ಪಡಬಾರ್ದು ಆರಾಧನಾ, ಪಟ್ರು ಕೂಡ ಇಂಥ ಕೆಲಸ ಮಾಡೋಕ್ಕೆ ಹೋಗಬಾರ್ದು ಅಂತ ಹೇಳಿ ಅಮ್ಮು ಹತ್ರ ಹೋಗಿ ದುಡ್ಡನ್ನ ಅಂತ ಕೇಳಿದಾಗ ನೋಡೋಣ ಅಂತ ಹೇಳಿ ಮಹೇಶ್ ಅವ್ರನ್ನ ಕಳಿಸ್ತಾರೆ. ಈ ಕಡೆ ಸಾವಿತ್ರಿ ಅವ್ರು ಕೂಡ ತುಂಬ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ರೇವತಿ ಅವರು, ನನ್ನ ಮಗಳು ನಮಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ಲು, ಎಷ್ಟೆಲ್ಲ ಚೆನ್ನಾಗಿ ಸಾಕ್ತಿದ್ಲು, ಬಟ್ಟೆ ಎಲ್ಲ ಅಂದರೂ ಕೂಡ ಹರಿದಿರೋದನ್ನೇ ಹಾಕ್ಕೊಂಡು ಹೊಲ್ಕೊಂಡು ಮೇಂಟೈನ್ ಮಾಡ್ತಿದ್ಲು ಅಂತ ತಮ್ಮ ಮಗಳ ಬಗ್ಗೆ ನೆನ್ಪು ಮಾಡ್ಕೋತಿರ್ತಾರೆ. ಅಷ್ಟರಲ್ಲಿ ಪಕ್ಕದ ಮನೆಯವ್ರು ಬರ್ತಾರೆ. ಅಕ್ಕ, ಒಬ್ರು ಪುರೋಹಿತರಿದ್ದಾರೆ, ಅವ್ರ ಹತ್ರ ಜಾತಕ ತೊಗೊಂಡೋಗಿ ತೋರಿಸಿದ್ರೆ ಖಂಡಿತ ಏನಾದರೂ ದೋಷ ಇದ್ದರೆ ಪರಿಹಾರ ಮಾಡ್ತಾರೆ. ನಮ್ಮ ಆರಾಧನಾ ಜಾತಕ ತೊಗೊಂಡೋಗಿ ತೋರ್ಸೋಣ, ನಮ್ಮ ಕಡೆಯವ್ರು ಕೂಡ ಒಬ್ರಿದ್ರು, ಅವ್ರಿಗೆ ಹುಷಾರಿರ್ಲಿಲ್ಲ, ಅವರಿಂದಾನೇ ಹುಷಾರಾಯಿತು ಗೊತ್ತಾ ಅಂತ ಹೇಳ್ತಿದ್ದಾರೆ. ಹೌದಾ, ಹಾಗಿದ್ರೆ ತೊಗೊಂಡೋಗಿ ತೋರ್ಸೋಣ, ಆದರೆ ದುಡ್ಡು ಎಲ್ಲಿದೆ, ನನ್ನ ಹತ್ರ ದುಡ್ಡು ಕೂಡ ಇಲ್ಲ ಅಂದಾಗ, ಅಯ್ಯೋ ನಾನಿದ್ದೀನಲ್ವಾ, ನಾನು ಕೊಡ್ತೀನಿ ಬನ್ನಿ ಅಂದಾಗ, ನಿಮ್ಮ ಹತ್ರ ಹಳೆ ದುಡ್ಡನ್ನೇ ಇಸ್ಕೊಂಡಿರೋದು ಕೊಟ್ಟಿಲ್ಲ ಅಂತ ಹೇಳ್ತಿದ್ರೆ, ನಿಮ್ಮ ಮಗಳು ಬೇರೆ ಅಲ್ಲ, ನನ್ನ ಮಗಳು ಬೇರೆ ಅಲ್ಲ, ಆರಾಧನಾ ನಮಗೆ ಎಷ್ಟು ದಿನ ಸಹಾಯಕ ಆಗಿಲ್ಲ, ನಮ್ಮ ಆರಾಧನಾ ತಾನೇ, ಅದರಲ್ಲಿ ಏನಿದೆ ಅಂದಾಗ ಮಗಳ ಥರ ಇರಬೇಕಾ, ಮಗಳಾಗಿರ್ತಕ್ಕಂಥ ಅಪ್ಪನ ಥರ ಇರಬೇಕಾಗಿರೋ ಮಹೇಶ್ ಅವರೇ ನನ್ನ ಮಗಳು ಮಗಳು ಅಂತ ಅಂದ್ಕೊಂಡು ಕೂಡ ಏನೂ ಮಾಡ್ತಿಲ್ಲ, ಅವಳಿಂದ ಬರೀ ಲಾಭನೇ ತಗೋತಿದ್ದಾರೆ, ಮಗಳು ಅಂತ ಒಂದಿನ ಕೂಡ ನೋಡಲಿಲ್ಲ. ಅಂಥದ್ರಲ್ಲಿ ನೀವು ನಿಮ್ಗೆ ಎಷ್ಟು ಕೃತಜ್ಞತೆ ಆಗಿದ್ರೂ ಕೂಡ ಸಾಲದು ಅಂತ ಹೇಳ್ತಾರೆ. ಮೊದಲು ರೆಡಿಯಾಗಿ ಹೋಗೋಣ ಅಂತ ಹೇಳ್ತಾರೆ. ಈ ಕಡೆ ರೇವತಿ ಮತ್ತು ಅವರು ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಆರಾಧನಾ ಜಾತಕ ಕೇಳೋದಕ್ಕೆ ನನ್ನ ಮಗಳು ಚೆನ್ನಾಗಿರಬೇಕು, ಏನಾದರೂ ಪರಿಹಾರ ಇದ್ದರೆ ಹೇಳಪ್ಪ, ನನ್ನ ಮಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನನ್ನ ಮಗಳು ಚೆನ್ನಾಗಿರಬೇಕು ಅಂತ ದೇವ್ರ ಹತ್ರ ರೇವತಿಯವರು ಪ್ರಾರ್ಥನೆ ಮಾಡ್ತಿದ್ದಾರೆ. ನಂತರ ಪುರೋಹಿತರ ಹತ್ರ ಹೋಗಿ ಆರಾಧನಾ ಜಾತಕನ ಕೇಳೋಕೆ ಮುಂದಾಗ್ತಾರೆ. ನಂತರ ಈ ಕಡೆ ಕಮಲಮ್ಮ ಬಂದಿದ್ದೆ ಆರಾಧನಾಗೆ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನಾನೇ ಇಂಥ ಮಾತ್ರೆ ಹಾಕೋ ಐಡಿಯಾ ಕೊಟ್ಟಿದ್ದು, ಇದರಿಂದ ನಿಮ್ಮ ಮತ್ತು ಸುಶಾಂತಪ್ಪನ ನಡುವೆ ಎಂಥ ಬಿರುಕು ಬಂದ್ಬಿಡ್ತು ಅಂದಾಗ ನೀವೇನು ತಪ್ಪು ಮಾಡಿಲ್ಲ ಕಮಲಮ್ಮ, ಅವಳಿಗೆ ಅಂತ ಪಾಠ ಕಲಿಸಿದ್ದೇನು ಕೂಡ ತಪ್ಪಿಲ್ಲ, ಅವಳು ನನ್ನ ಗಂಡನ್ನೇ ಬುಟ್ಟಿಗೆ ಹಾಕೋಬೇಕು ಅಂತ ಅನ್ಕೋತಿದ್ದಾಳೆ, ಆದರೆ ನನ್ನ ಗಂಡಂಗೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಗೊತ್ತಾಗ್ತಿಲ್ಲ, ನಂಬಿಕೆ ಅನ್ನೋ ಪಟ್ಟಿ ಹಾಕೊಂಡು ಎಲ್ಲರನ್ನ ಕೂಡ ನೋಡ್ತಿದ್ದಾರೆ, ಹೇಳೋಕೆ ಹೋದ್ರೆ ಅರ್ಥನೇ ಮಾಡ್ಕೋತಿಲ್ಲ. ಇದಕ್ಕೆಲ್ಲ ರೇಷ್ಮಾ ಯಾಕೆ ಮಾಡ್ತಿದ್ದಾಳೆ ಅಂತನೂ ಗೊತ್ತು, ಯಾರು ಮಾಡಿಸ್ತಿದ್ದಾರೆ ಅಂತನೂ ಗೊತ್ತು, ಆದರೆ ಹೇಳಿದ್ರೆ ನನ್ನ ಗಂಡ ನಂಬೇಕಲ್ಲ, ನನ್ಗೆ ಏನು ಮಾಡಲಿ ಅಂತಾನೆ ಅರ್ಥ ಆಗ್ತಿಲ್ಲ ಅಂದಾಗ, ಅಯ್ಯೋ ಸುಶಾಂತಪ್ಪ ತುಂಬಾ ಒಳ್ಳೆಯವರು ಅಂತ ಹೇಳ್ತಿದ್ರೆ ನನ್ನ ಗಂಡನ್ನ ಬುಟ್ಟಿಗೆ ಬೀಳಿಸ್ಕೋತಾ ಇದ್ರೆ, ನನ್ನ ಗಂಡನ ಓಲೈಸ್ಕೊಂಡು ಹತ್ರ ಆಗ್ತಿದ್ರೆ ಅದನ್ನ ನೋಡಿಕೊಂಡು ಯಾವುದಾದ್ರೂ ಹೆಂಡತಿ ಪೊಸೆಸಿವ್ ಆಗದೆ ಇರ್ತಾಳೆ ಕಮಲಮ್ಮ ಅಂತ ಹೇಳ್ತಿದ್ದಾರೆ ಆರಾಧನಾ. ಆದರೂ ಕೂಡ ಸುಶಾಂತಪ್ಪ ತುಂಬಾ ಒಳ್ಳೆಯವರು. ಸುಶಾಂತಪ್ಪ ಹುಡುಗ ಹುಡುಗಿಯನ್ನು ಯಾವುದೇ ಭೇದ ಇಲ್ಲದೆ ಯಾವಾಗಲೂ ಕೂಡ ಫ್ರೆಂಡ್ಸ್ ಮಾಡ್ಕೋತಿದ್ರು, ಅದರಲ್ಲೇ ಬಂದವಳು ಇವಳು. ಆದರೆ ಇವಳು ಸುಶಾಂತ ಅಪ್ಪ ನಿಮಗೆ ಬೈಬೇಕಿದ್ರೆ ಎಷ್ಟೆಲ್ಲ ಖುಷಿ ಪಡ್ತಿದ್ಲು ಗೊತ್ತಾ, ತುಂಬಾ ಖುಷಿ ಪಡ್ತಿದ್ಲು. ಆದರೆ ಸುಶಾಂತಪ್ಪ ಹೇಳ್ತಿದ್ದಾಗೆ ಅಳುಕೆ ಶುರು ಮಾಡಿಕೊಂಡು ನಾಟಕ ಮಾಡ್ತಿದ್ರು ಅಂತ ಹೇಳ್ತಿದ್ದಾರೆ. ನನಗೆಲ್ಲ ಗೊತ್ತಿದೆ ಕಮಲಮ್ಮ, ಆದರೆ ಇದನ್ನ ಹೇಗೆ ನನ್ನ ಗಂಡಂಗೆ ಅರ್ಥ ಮಾಡಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ. ನಮ್ಮಿಬ್ಬರ ನಡುವೆ ಬಿರುಕು ಜಾಸ್ತಿ ಆಗ್ತಾನೆ ಇದೆ, ಏನು ಮಾಡಲಿ ಅಂತಾನೆ ತೋಚ್ತಿಲ್ಲ ಅಂತ ಅನ್ಕೋತಿದ್ದಾಳೆ ಆರಾಧನಾ. ನಂತರ ಅಲ್ಲಿ ಸುಶಾಂತ್ ರೇಷ್ಮಾ ಹತ್ರ ಬಂದು, ದಯವಿಟ್ಟು ಕ್ಷಮಿಸ್ಬಿಡು ರೇಷ್ಮಾ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಅಂದಾಗ, ನೀನು ಯಾಕೆ ಕ್ಷಮೆ ಕೇಳ್ತಿದ್ಯಾ, ನಾನಿಲ್ಲಿ ನಿಮ್ಮಿಬ್ಬರ ನಡುವೆ ಬಂದಿದ್ದೆ ತಪ್ಪಾಗೋಯ್ತು, ಆದರೆ ಯಾಕೆ ನಿನ್ನ ಮೇಲೆ ನಂಬಿಕೆ ಇಲ್ಲದೆ ಈ ರೀತಿ ಅಪನಂಬಿಕೆ ಪಡ್ತಿದ್ದಾಳೆ ಗೊತ್ತಿಲ್ಲ, ಅಷ್ಟು ಬಗೆಯಿಂದ ಹೇಳಿದ್ರು ಕೂಡ ಯಾಕೆ ಈ ರೀತಿ ಎಲ್ಲ ಇರಬಾರ್ದು, ಆದರೂ ನಿನಗೆ ಇಂಥ ಹೆಂಡತಿ ಸಿಗಬಾರ್ದಿತ್ತು, ನಿನ್ನ ಮೇಲೆ ಅನುಮಾನ ಪಡ್ತಾಳಲ್ಲ ಅವಳು, ನೀನು ಎಷ್ಟು ಒಳ್ಳೆಯವನು ಸುಶಾಂತ್, ನಿನ್ನಂಥ ಹುಡುಗ ಸಿಗೋದಕ್ಕೆ ಪುಣ್ಯ ಮಾಡಬೇಕು. ನಮ್ಮಿಬ್ಬರ ನಡುವೆ ಬ್ರೇಕಪ್ ಆದರೂ ನನಗೆ ಕೆಲಸ ಕೊಟ್ಟು ಈ ರೀತಿ ನನಗೆ ಫ್ರೆಂಡ್ಶಿಪ್ನ ಕೂಡ ಮತ್ತೆ ವಾಪಸ್ ಕೊಟ್ಟೆ, ಆದರೆ ನಿನ್ನಂಥವನಿಗೆ ಈ ರೀತಿ ನೋವಾಗ್ತಿರೋದು ಖಂಡಿತ ನನಗೆ ಇಷ್ಟ ಆಗ್ತಿಲ್ಲ. ಆದಷ್ಟು ಬೇಗ ನೀನು ಮತ್ತು ಆರಾಧನಾ ಒಂದಾಗಿ ಈ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಬಾರ್ದು, ನೀವಿಬ್ಬರು ಚೆನ್ನಾಗಿರಬೇಕು ಅಂತಲೇ ನಾನು ಬಯಸೋದು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಯಾಕೆ ಮುನಿಯಮ್ಮ ಈ ರೀತಿ ನಡ್ಕೋತಿದ್ದಾರೆ ಒಂದು ಕೂಡ ಅರ್ಥ ಆಗ್ತಿಲ್ವಲ್ಲ, ಯಾಕೆ ಏನಾಯಿತು ಅವ್ರು? ಸುಶಾಂತ್ ಯೋಚನೆ ಮಾಡ್ತಾ ಇದ್ದಾನೆ. ಈ ಕಡೆ ಸುಶಾಂತ್, ಆ ಕಡೆ ಆರಾಧನಾ, ಇಬ್ರಿಗೂ ಕೂಡ ತುಂಬಾನೇ ಪ್ರೀತಿ ಇದೆ. ಆದರೆ ಇಬ್ಬರ ನಡುವೆ ಇಲ್ಲಿ ಅಮ್ಮು ಆಟ ಆಡ್ತಿದ್ದಾಳೆ. ನಂತರ ಈ ಕಡೆ ಅಮ್ಮು ಸಾವಿತ್ರಿ ಅವ್ರ ಹತ್ರ ಬರ್ತಾರೆ. ಯಾಕೆ ಇವರಿಬ್ರು ಈ ರೀತಿ ಕಚ್ಚಾಡ್ತಾ ಇದ್ದಾರೆ, ಕಿತ್ತಾಡ್ತಿದ್ದಾರೆ ಅಂತ ಹೇಳ್ತಿದ್ರೆ, ಮೊದಲೇ ಗೊತ್ತಿತ್ತಲ್ವಮ್ಮ, ನನ್ನ ತಮ್ಮ ಅಟ್ರಾಕ್ಷನ್ಗೆ ಬಿದ್ದು ಅವಳನ್ನ ಮದುವೆ ಆದ, ಅವಳು ಸರಿಯಾದ ಜೋಡಿ ಅಲ್ಲ ಅಂತ ಮೊದಲೇ ನಮಗೆ ಗೊತ್ತಿತ್ತು, ಅದೇ ಇವಾಗ ಆಗ್ತಿದೆ ಅಷ್ಟೇ ಅಂದಾಗ, ಇಲ್ಲ ನನ್ನ ಮಗನ್ನ ಅವಳನ್ನ ಈ ರೀತಿ ನೋಡೋಕ್ಕಾಗ್ತಿಲ್ಲ, ಇಬ್ಬರು ಕೂಡ ಎಷ್ಟು ಚೆನ್ನಾಗಿದ್ರು, ಆದರೆ ಈಗ ಯಾಕೆ ಇಷ್ಟೊಂದು ಕಿತ್ತಾಡ್ಕೋತಿದ್ದಾರೆ, ನಾನೇ ಅನ್ಕೋತಿದ್ದೆ ನನ್ನ ಮಗ ಅವಳನ್ನ ಎಷ್ಟು ಹಚ್ಕೊಂಡು ಪ್ರೀತಿ ಮಾಡ್ತಿದ್ದಾನೆ ಅಂತ, ಆದರೆ ಇವತ್ತು ಅವರಿಬ್ಬರು ಕಿತ್ತಾಡ್ಕೊತಿರೋದು ನೋಡ್ತಿದ್ರೆ ನನಗೆ ನೆಮ್ಮದಿನೇ ಇಲ್ದಾಗ ಆಗ್ಬಿಟ್ಟಿದೆ. ಈ ರೀತಿಯೆಲ್ಲ ನಾನು ನೋಡೋದಕ್ಕಾಗೋದಿಲ್ಲ ಅಂತಿದ್ರೆ ಏನಮ್ಮ ಮಾತಾಡ್ತಿದ್ಯಾ ನೀನು, ಹಾಗಿದ್ರೆ ಆರಾಧನಾನೇ ನೀನು ಸೊಸೆ ಅಂತ ಒಪ್ಕೊಂಡ್ಬಿಟ್ಯಾ, ಅವಳನ್ನ ಮನೆ ಬಿಟ್ಟು ಓಡಿಸ್ಬೇಕು ಅಂತಿದ್ದೆ, ಆದರೆ ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಾ, ಹಾಗಿದ್ರೆ ಅವಳು ಈ ಮನೆಗೆ ಬಂದಿರುವುದು ನಮ್ಮನ್ನ ಸರ್ವನಾಶ ಮಾಡೋದಕ್ಕೆ ಅಂತ ಮರ್ತ್ಬಿಟ್ಯಾ ಅಂದಾಗ ಅದೆಲ್ಲ ಗೊತ್ತಿಲ್ಲ ಅಮ್ಮು, ಆದರೆ ನನ್ನ ಮಗ ಚೆನ್ನಾಗಿರ್ಬೇಕು ಅಷ್ಟೇ, ಅದಕ್ಕೆ ಹೊರತಾಗಿ ನನಗೇನು ಕೂಡ ಬೇಕಾಗಿಲ್ಲ ಅಂತಿದ್ದಾಗೆ ಅಮ್ಮ ಲೈಟಾಗಿ ಅವಳ ಕಡೆ ವಾಲು ಆಗಿದೆಯಲ್ಲ, ಏನಾದರೂ ಮಾಡಲೇಬೇಕು ಅಂತ ಅಮ್ಮು ಅನ್ಕೋತಾಳೆ. ಶಾಕ್ ಆಗುತ್ತೆ ಕೂಡ ಅಮ್ಮುಗೆ ಸಾವಿತ್ರಿ ಅವರು ಮಾತನಾಡಿದ್ದನ್ನ ನೋಡಿ. ಹಾಗಿದ್ರೆ ಮತ್ತೊಂದು ಪ್ಲ್ಯಾನ್ ಮಾಡೋಕೆ ಮುಂದಾಗ್ತೀರಾ, ಅಮ್ಮು ಏನು ಮಾಡ್ತಾಳೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.